ಈಗ ಶಿವಮೊಗ್ಗ ರೈಲ್ವೆ ನಿಲ್ದಾಣದಲ್ಲಿ prepaid auto ವ್ಯವಸ್ಥೆ ಜಾರಿಗೆ ಬಂದಿದೆ. ಬೇಕಾಬಿಟ್ಟಿ ಹಣ ವಸೂಲಿ ಮಾಡುತ್ತಿದ್ದ ಆಟೋ ಚಾಲಕರಿಗೆ ಕಡಿವಾಣ ಬಿದ್ದಂತಾಗಿದೆ. ಪೊಲೀಸರ ಈ ಕ್ರಮದಿಂದಾಗಿ ಸದ್ಯ ಶಿವಮೊಗ್ಗ ಜನರು ನಿರಾಳರಾಗಿದ್ದು, prepaid auto ವ್ಯವಸ್ಥೆಗೆ ಬಹು ವರ್ಷಗಳಿಂದ ಬೇಡಿಕೆ ಇತ್ತು. ಈಗ ಈ ವ್ಯವಸ್ಥೆ ಜಾರಿಯಾಗಿದ್ದು, ರೈಲ್ವೆ ನಿಲ್ದಾಣದಿಂದ ಹೊರಬರುತ್ತಿದ್ದಂತೆ ಪ್ರಯಾಣಿಕರು ಸೀದಾ ರೈಲ್ವೆ ಕೌಂಟರ್ಗಳತ್ತ ಆಗಮಿಸಿ ರಶೀದಿ ಪಡೆದು ಆಟೋ ಹತ್ತುತ್ತಿದ್ದಾರೆ.
ಈ prepaid auto ಇರೋದ್ರಿಂದ ನಮಗೆ ಹೋಗಲಿಕ್ಕೆ ಜಾಗ ಎಲ್ಲಿ ಅಂತ ಹೇಳಿದ ತಕ್ಷಣ ಒಂದು ಟಿಕೆಟ್ ಕೊಡ್ತಾರೆ. ಹಾಗಾಗಿ ಟಿಕೆಟ್ ಬೇಸನ್ನಿಂದ ನಾವು ಇಮ್ಮಿಡಿಯೇಟಾಗಿ ಯಾವ ಜಾಗಕ್ಕೆ ಹೋಗಬೇಕು ಆ ಜಾಗಕ್ಕೆ ಹೋಗೋಕ್ಕೆ ಆಟೋ ತಕ್ಷಣ ಸಿಕ್ಕತ್ತೆ. ಇಲ್ಲದೆ ಹೋದರೆ ಪ್ರಾಬ್ಲಮ್ ಆಗ್ತಿತ್ತು, ಜಾಸ್ತಿ ಡಿಮ್ಯಾಂಡ್ ಮಾಡ್ತಾಯಿದ್ರು ಅಥವಾ ಇನ್ನೆಲ್ಲ ಏನೇನೋ ಆಗ್ತಾಯಿತ್ತು. ಆ ಥರದ್ದೆಲ್ಲದರಿಂದ ಬದಲಿಗೆ ಆಟೋ ತಕ್ಷಣ ಆಟೋಮೆಟಿಕ್ಕಾಗಿ ನಮಗೆ ಸಿಕ್ಕತ್ತೆ, ನಾವು ನಮ್ಮ ಜಾಗಕ್ಕೆ ಬೇಗ ಹೋಗ್ಬೋದು. ಇದು ನಾನು ಕೋಟೆ ಮಾರಿಕಾಂಬ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೆ.
ನೀವು ಎಲ್ಲಿ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್? ಯಾವ ಓಕೆ, ಫಸ್ಟ್ ಎಷ್ಟು?
ಸೊ ಅವಾಗ ಅವ್ರು ಕೇಳಿದಾಗೆ ಎಪ್ಪತ್ತು ರೂಪಾಯಿನೂ ಕೊಡ್ತಾಯಿದ್ವಿ, ಎಂಬತ್ತು ರೂಪಾಯಿನೂ ಕೊಡ್ತಾಯಿದ್ವಿ. ಈಗ ಹಾಗೆಲ್ಲ ಈಗ ಐವತ್ತು ರೂಪಾಯಿಗೆ ಆಗುತ್ತೆ. ಸೊ ಬೆನಿಫಿಟ್ ಆಗಿದೆ, ಅದ್ರ ಬಗ್ಗೆ ಏನೂ ಅನುಮಾನ ಇಲ್ಲ. ಆಮೇಲೆ ಆಟೋ ಪ್ರೀಪೇಯ್ಡ್ ಇರೋದ್ರಿಂದ ತುಂಬ ಅನುಕೂಲ ಆಗ್ತಾಯಿದೆ ಎಲ್ಲ ಜನರಿಗೂ, ಒಬ್ಬ ನನಗೊಬ್ಬನಿಗೆ ಅಂತಲ್ಲ, ಎಲ್ಲರಿಗೂ ಕೂಡ ಅನುಕೂಲ ಆಗ್ತಾಯಿದೆ ಇದು. ಸೊ ಇದು ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. Thank you.
ಈಗ ರೈಲ್ವೆ ನಿಲ್ದಾಣದ ಆವರಣದಲ್ಲಿ ಎರಡು prepaid auto ಕೌಂಟರ್ ಆರಂಭಿಸಲಾಗಿದ್ದು, ಪ್ರಯಾಣಿಕರು ರೈಲು ಇಳಿದು ಕೌಂಟರ್ಗಳಿಗೆ ತೆರಳಿ ರಶೀದಿ ಪಡೆಯಬಹುದು.
ನಿಮಗೆ ಕಾಸ್ಟು ಮೇಂಟೈನ್ ಆಗುತ್ತೆ ಒಂದು. ಎರಡನೇದು, ನಿಮಗೆ ಎಲ್ಲಿ ಲೊಕೇಶನ್ ಹೋಗಬೇಕು ಅದು ಕರೆಕ್ಟಾಗಿ ಗೊತ್ತಿರುತ್ತೆ ಅವರಿಗೂ, ಅಂದರೆ ಡ್ರೈವರ್ಗೂ ಗೊತ್ತಿರುತ್ತೆ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಅಂದರೆ ಕಾಸ್ಟು ಎಲ್ಲಿ ಹೋದ್ರೂ ನಿಮಗೆ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಅಷ್ಟನ್ನೇ ಕೊಡೋ ನೆಸೆಸಿಟಿ ಇರುತ್ತೆ, ಬೇರೆ ಅಡಿಷ್ನಲ್ ಆಗಿ ಕೊಡೋ ನೆಸೆಸಿಟಿ ನೆಸೆಸಿಟಿ ಏನಿರಲ್ಲ. ಆಮೇಲೆ ನೀವು ಮೂರು ಜನ ಮಾತ್ರ ಬಿಡ್ತಾರೆ, ಸೊ ಮೂರು ಜನರು ಆ ಆಟೋನಲ್ಲಿ ಟ್ರಾವೆಲ್ ಮಾಡ್ಬೋದು. ಅಡಿಷ್ನಲ್ ಎಲ್ಲ ಇದ್ದರೆ ಅಡಿಷ್ನಲ್ ಆಟೋ ತಗೊಂಡು ಹೋಗ್ಬೋದು. ಈ ಥರದ ಅಡ್ವಾಂಟೇಜಸ್ಸು ಈ ಇದರಿಂದ ಅಡ್ವಾಂಟೇಜ್ ತುಂಬ ಇದೆ.
ರೈಲ್ವೆ ನಿಲ್ದಾಣದಿಂದ ವಿವಿಧೆಡೆಗೆ ತೆರಳಲು ಆಟೋ ಚಾಲಕರು ನಿಗದಿಗಿಂತಲೂ ಹೆಚ್ಚು ಹಣ ಪಡೆಯುತ್ತಿದ್ದರು. ಲಗೇಜು, ಕುಟುಂಬ ಸಹಿತ ಬಂದವರು, ತುರ್ತು ತೆರಳಬೇಕಿರುವವರು ಅನಿವಾರ್ಯವಾಗಿ ದುಬಾರಿ ಹಣ ಕೊಟ್ಟು ಆಟೋ ಹತ್ತುವಂತಾಗಿತ್ತು. ಆದರೆ ಈಗ prepaid auto ವ್ಯವಸ್ಥೆಯಿಂದಾಗಿ ಸಾರ್ವಜನಿಕರು ನಿಟ್ಟುಸಿರು ಬಿಡುವಂತಾಗಿದೆ.